ಬೆಳಗಾವಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ. ತಾವು ನೋಡ್ತಾ ಇರೋದು ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಚಿಂಗಳೆ ಅವರು ಯಾವ ರೀತಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ತಾವು ನೋಡಬಹುದು. ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಡಿಸಿಸಿ ಬ್ಯಾಂಕಿನ ಚುನಾವಣೆ ರಂಗೇರಿದೆ. ಅದರಲ್ಲಿಯೂ ಕೂಡ ನಿಪ್ಪಾಣಿ ಕ್ಷೇತ್ರದ ಮೇಲೆ ಎಲ್ಲರ ಕಣ್ಣು. ಹ್ಮ್, ಬಹಳ ಇಂಟ್ರೆಸ್ಟಿಂಗು ಜಿದ್ದಾಜಿದ್ದಿಯ ಸ್ಪರ್ಧೆಯಲ್ಲಿದೆ. ಇಂತಹ ಸಂದರ್ಭದಲ್ಲಿ ನಿಪ್ಪಾಣಿ ತಾಲೂಕಿನ ಪಿಕೆಪಿಎಸ್ ಸದಸ್ಯರ ಜೊತೆ ರಿಸಾರ್ಟ್ಗೆ ತೆರಳಿರುವಂತಹ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಚಿಂಗಳೆ ಅವರು ಯಾವ ರೀತಿಯಾಗಿ ಸದಸ್ಯರ ಜೊತೆ, ಡೆಲಿಗೇಟ್ಸ್ಗಳ ಜೊತೆ ಎಂಜಾಯ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ತಾವು ನೋಡಬಹುದು. ಎರಡು ದಿನಗಳ ಹಿಂದೆ ಅಣ್ಣಾ ಸಾಹೇಬ್ ಜೊಲ್ಲೆ ನಿಪ್ಪಾಣಿ ತಾಲೂಕಿನ ಪಿಕೆಪಿಎಸ್ ಡೆಲಿಗೇಟ್ಸ್ಗಳ ಜೊತೆ ರಿಸಾರ್ಟ್ಗೆ ತೆರಳಿದ್ದಾರೆ. ಎಲ್ಲ ರಿಸಾರ್ಟ್ನಲ್ಲಿರುವಂತಹ ನಿಪ್ಪಾಣಿ ತಾಲೂಕಿನ ಪಿಕೆಪಿಎಸ್ನ ಡೆಲಿಗೇಟ್ಸ್ಗಳ ಜೊತೆ ಅಣ್ಣಾ ಸಾಹೇಬ್ ಜೊಲ್ಲೆ ರಿಲ್ಯಾಕ್ಸ್ ಮೋಡ್ನಲ್ಲಿದ್ದಾರೆ. ಅವರಿಗೆ ಚಿಂಗಳೆ ಅವರು ಕೂಡ, ಬೆಳಗಾವಿಯ ಬುಡ ಅಧ್ಯಕ್ಷರಾಗಿರುವಂತಹ ಚಿಂಗಳೆ ಕೂಡ ಸಾಥ್ ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಎಂಜಾಯ್ ಮೂಡ್ನಲ್ಲಿದ್ದಾರೆ. ಸಹಕಾರಿ ರಂಗದ, ಸಹಕಾರಿ ಕ್ಷೇತ್ರದ ಇದು ರಿಸಾರ್ಟ್ ರಿಲ್ಯಾಕ್ಸ್. ಇದು ರಿಸಾರ್ಟ್ ರಿಲ್ಯಾಕ್ಸ್. ರಿಸಾರ್ಟ್ನಲ್ಲಿ ತಂಗಿರುವಂತಹ ಅಣ್ಣಾ ಸಾಹೇಬ್ ಜೊಲ್ಲೆ ನಿಪ್ಪಾಣಿ ತಾಲೂಕಿನ ಪಿಕೆಪಿಎಸ್ ಡೆಲಿಗೇಟ್ಸ್ಗಳ ಜೊತೆ.